ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಇಂದು ನಾವು ಒಂದು ತುಂಬಾನೇ ಮುಖ್ಯವಾದ ಯೋಜನೆ ಬಗ್ಗೆ ಮಾತಾಡ್ತಿದ್ದೀವಿ. ಕರ್ನಾಟಕ ಸರ್ಕಾರದ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂದ್ರೆ KAPY. ರೈತರ ಜಮೀನಲ್ಲೇ ಮರಗಳನ್ನ ಬೆಳೆಸೋದಕ್ಕೆ ಪ್ರೋತ್ಸಾಹ ಕೊಡೋ ಯೋಜನೆ ಇದು. ಇದರ ಅಸಲಿ ಉದ್ದೇಶ ಏನು, ಇದು ಹೇಗೆ ಕೆಲಸ ಮಾಡುತ್ತೆ, ಇದರ ಆಳಕ್ಕೆ ಇಳಿದು ನೋಡೋಣ ಬನ್ನಿ. ಸರಿ, ಮೊದಲಿಗೆ ಈ ಯೋಜನೆಯ ಮುಖ್ಯ ಗುರಿ ಏನು ಅಂತ ಶುರು ಮಾಡೋಣ್ವಾ? ಅಂದ್ರೆ ಬರೀ ಮರ ನೆಡೋದು ಅಷ್ಟೇನಾ, ಅಥವಾ ಅದಕ್ಕಿಂತ ಆಳವಾದ ಉದ್ದೇಶ ಏನಾದ್ರೂ ಇದೆಯಾ?
ಹಾ, ಖಂಡಿತ. ಇದರಲ್ಲಿ ಒಂದು ಮುಖ್ಯವಾದ ವಿಚಾರ ಏನಂದ್ರೆ, ಇದಕ್ಕೊಂದು ದ್ವಿಮುಖ ಗುರಿ ಇದೆ ನೋಡಿ. ಒಂದು ಕಡೆ ರೈತರಿಗೆ ಈಗ ಕೃಷಿ ಮಾಡ್ತಾರಲ್ಲ, ಅದರ ಜೊತೆಗೇನೆ ಮರ ಬೆಳೆಸಿ ಅದರಿಂದ ಒಂದು ಹೆಚ್ಚುವರಿ ಆದಾಯ, ಸ್ವಲ್ಪ ಲಾಂಗ್ ಟರ್ಮ್ ಆದಾಯ ಗಳಿಸೋಕೆ ಒಂದು ಅವಕಾಶ. ಇನ್ನೊಂದು ಕಡೆ ನಮ್ಮ ರಾಜ್ಯದಲ್ಲಿ ಹಸಿರು ಹೊದಿಕೆ ಕಡಿಮೆ ಆಗ್ತಿದಲ್ವಾ, ಅದನ್ನ ಜಾಸ್ತಿ ಮಾಡೋದು. ಇದರಿಂದ ಪರಿಸರ ಸಮತೋಲನ ಕಾಪಾಡ್ಕೊಳ್ಳೋಕೆ ಸಹಾಯ ಆಗತ್ತೆ, ಮತ್ತೆ ಈ ಹವಾಮಾನ ಬದಲಾವಣೆ, ಬರಗಾಲ ಇಂತಹ ಸಮಸ್ಯೆಗಳನ್ನ ಎದುರಿಸೋಕ್ಕೂ ಇದು ಹೆಲ್ಪ್ ಮಾಡುತ್ತೆ.
ಓ, ಅಂದ್ರೆ ರೈತರ ಆದಾಯನೂ ಆಯ್ತು, ಪರಿಸರದ ಆರೋಗ್ಯನೂ ಆಯ್ತು, ಎರಡನ್ನೂ ಒಟ್ಟಿಗೆ ಸಾಧಿಸೋ ಪ್ರಯತ್ನ. ಇದು ಕೇಳೋಕೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾದ್ರೆ ರೈತರು ಇದರಲ್ಲಿ ಭಾಗವಹಿಸೋಕೆ ಮನ್ಸ್ ಮಾಡ್ಬೇಕಲ್ಲ, ಅದಕ್ಕೆ ಸರ್ಕಾರ ಯಾವ ರೀತಿ ಪ್ರೋತ್ಸಾಹ ಕೊಡ್ತಾ ಇದೆ? ಏನಾದ್ರೂ ಸಬ್ಸಿಡಿ, ದುಡ್ಡು ಏನಾದ್ರೂ ಕೊಡ್ತಾರಾ?
ಹೌದು ಹೌದು, ಎರಡು ಮುಖ್ಯವಾದ ದಾರಿಗಳಿವೆ ಇದರಲ್ಲಿ. ಮೊದಲನೇದಾಗಿ ಅರಣ್ಯ ಇಲಾಖೆ ನರ್ಸರಿಗಳಿರ್ತವಲ್ಲ, ಅಲ್ಲಿಂದ ರೈತರಿಗೆ ಸಸಿಗಳನ್ನ ಕೊಡ್ತಾರೆ. ಅದು ತುಂಬಾ ಅಂದ್ರೆ ತುಂಬಾನೇ ಕಡಿಮೆ ಬೆಲೆಗೆ, ಕೇವಲ 1 ರೂಪಾಯಿಯಿಂದ 5 ರೂಪಾಯಿ ಒಳಗೆ.
ಒಂದೇ ರೂಪಾಯಿಗೆ?
ಹೌದು. ಅದರಲ್ಲೂ ಶ್ರೀಗಂಧ, ತೇಗ, ಹೆಬ್ಬೇವು, ಬಿದಿರು ಈ ಥರದ ಒಳ್ಳೆ ಮರಗಳ ಸಸಿಗಳು ಸಿಗ್ತವೆ.
ಶ್ರೀಗಂಧ ಕೂಡನಾ? ವಾವ್, ಇದು ನಿಜಕ್ಕೂ ದೊಡ್ಡ ವಿಷಯವೇ. ಸರಿ ಸರಿ, ಇದು ಒಂದಾಯ್ತು. ಇನ್ನೊಂದು ಪ್ರೋತ್ಸಾಹದ ಬಗ್ಗೆ ಹೇಳ್ತಿದ್ರಿ.
ಇನ್ನೊಂದೇನಂದ್ರೆ, ರೈತರು ಸಸಿ ತಗೊಂಡೋಗಿ ನೆಡ್ತಾರಲ್ಲ, ಅದನ್ನ ಚೆನ್ನಾಗಿ ನೋಡ್ಕೋಬೇಕು. ಹಾಗೆ ಪೋಷಣೆ ಮಾಡಿ ಸಸಿ ಬದುಕುಳಿದ್ರೆ ಅದಕ್ಕೆ ದುಡ್ಡು ಕೊಡ್ತಾರೆ. ಪ್ರತಿ ಬದುಕುಳಿದ ಸಸಿಗೆ 3 ವರ್ಷಗಳ ಕಾಲ ಪ್ರೋತ್ಸಾಹಧನ ಸಿಗುತ್ತೆ.
ಓ, 3 ವರ್ಷ? ಹೇಗೆ?
ಮೊದಲನೇ ವರ್ಷದ ಕೊನೆಗೆ ಒಂದು ಸಸಿಗೆ 35 ರೂಪಾಯಿ.
ಸರಿ.
ಎರಡನೇ ವರ್ಷದ ಕೊನೆಗೆ ಅದಕ್ಕೆ 40 ರೂಪಾಯಿ.
ಓಕೆ.
ಮತ್ತೆ ಮೂರನೇ ವರ್ಷದ ಕೊನೆಗೆ 50 ರೂಪಾಯಿ. ಅಂದ್ರೆ ಒಂದು ಸಸಿ ಚೆನ್ನಾಗಿ ಬೆಳೆದ್ರೆ 3 ವರ್ಷದಲ್ಲಿ ಒಟ್ಟು 125 ರೂಪಾಯಿ ಸಹಾಯಧನ ಸಿಕ್ಕಿದ ಹಾಗೆ ಆಗುತ್ತೆ.
ಓ, 125 ರೂಪಾಯಿ ಪ್ರತಿ ಸಸಿಗೆ. ಇದು ಸಣ್ಣ ಖರ್ಚುಗಳನ್ನ ನಿಭಾಯಿಸೋಕೆ ಹೆಲ್ಪ್ ಆಗತ್ತಲ್ವಾ? ಸರಿ, ಈ ದುಡ್ಡಿನ ಸಹಾಯ ಮತ್ತೆ ಆ ಕಡಿಮೆ ಬೆಲೆಯ ಸಸಿಗಳು, ಇವುಗಳ ಜೊತೆಗೆ ದೀರ್ಘಕಾಲದಲ್ಲಿ ರೈತರಿಗೆ ಬೇರೆ ಯಾವ ತರಹದ ಲಾಭಗಳು ಸಿಗಬಹುದು? ಮತ್ತೆ ಯಾರಾದ್ರೂ ರೈತರು ಇದರಲ್ಲಿ ಭಾಗವಹಿಸಬೇಕು ಅಂದ್ರೆ ಏನ್ ಮಾಡ್ಬೇಕು? ಪ್ರೊಸೀಜರ್ ಏನು?
ಖಂಡಿತ.
ಈ ನೇರ ಲಾಭಗಳಲ್ಲದೆ ಲಾಂಗ್ ಟರ್ಮ್ ಬೆನಿಫಿಟ್ಸ್ ತುಂಬಾ ಇವೆ. ಈಗ ಮರ ದೊಡ್ಡದಾದ್ಮೇಲೆ ಅದರಿಂದ ಹಣ್ಣು, ಬೀಜ, ಜಾನುವಾರುಗಳಿಗೆ ಮೇವು, ಉರುವಲು ಮತ್ತೆ ಮುಖ್ಯವಾಗಿ ಮರಮುಟ್ಟು ಸಿಗುತ್ತಲ್ಲ, ಅದನ್ನ ಮಾರಿ ಆದಾಯ ಗಳಿಸಬಹುದು. ಇದು ಒಂದು ನಿರಂತರ ಆದಾಯದ ಥರ ಆಗಬಹುದು. ಅಷ್ಟೇ ಅಲ್ಲ, ಜಮೀನಲ್ಲೇ ಮರಗಳಿದ್ರೆ ಅದು ಮಣ್ಣಿನ ಫಲವತ್ತತೆಯನ್ನೇ ಹೆಚ್ಚಿಸತ್ತೆ.
ಹೌದು, ಮಣ್ಣಿನ ಸವೆತನೂ ಕಡಿಮೆ ಆಗುತ್ತಲ್ವಾ?
ಖಂಡಿತ. ಮಣ್ಣಿನ ಸವೆತ ತಡೆಯುತ್ತೆ ಮತ್ತೆ ಅಂತರ್ಜಲ ಮಟ್ಟಕ್ಕೂ ಸಹಾಯ ಆಗುತ್ತೆ. ಅಲ್ಲಿ ಜೈವಿಕ ವೈವಿಧ್ಯತೆ, ಅಂದ್ರೆ ಬೇರ್ಬೇರೆ ಥರದ ಪಕ್ಷಿಗಳು, ಕೀಟಗಳು ಬರೋಕ್ಕೂ ಒಳ್ಳೇದಾಗುತ್ತೆ. ಇದನ್ನೇ ನಾವು ಅಗ್ರೋಫಾರೆಸ್ಟ್ರಿ ಅಂತ ಕರೆಯೋದು. ಕೃಷಿ ಜೊತೆಗೆ ಅರಣ್ಯ.
ಸರಿ, ಇದರಲ್ಲಿ ಭಾಗವಹಿಸೋದು ಹೇಗೆ?
ಅದು ತುಂಬಾ ಕಷ್ಟ ಏನಿಲ್ಲ. ರೈತರು ತಮ್ಮ ಹತ್ತಿರದ ವಲಯ ಅರಣ್ಯಾಧಿಕಾರಿಗಳ ಕಚೇರಿ, ಅಂದ್ರೆ RFO ಆಫೀಸ್ಗೆ ಹೋಗಬೇಕು. ಅಲ್ಲಿ ಒಂದು ಅರ್ಜಿ ಸಿಗುತ್ತೆ. ಅದಕ್ಕೆ ಕೇವಲ ₹10 ಶುಲ್ಕ ಕಟ್ಟಿ ಅರ್ಜಿ ಸಲ್ಲಿಸೋದು.
₹10 ಅಷ್ಟೇನಾ? ಸರಿ, ಅರ್ಜಿ ಜೊತೆಗೇನಾದರೂ ಡಾಕ್ಯುಮೆಂಟ್ಸ್ ಕೊಡ್ಬೇಕಾ?
ಹೌದು, ಕೆಲವು ದಾಖಲೆಗಳು ಬೇಕಾಗುತ್ತೆ. ಮುಖ್ಯವಾಗಿ ಆಧಾರ್ ಕಾರ್ಡ್ ಪ್ರತಿ, ಆ ಜಮೀನಿನ ಪಹಣಿ ಅಥವಾ RTC ಅಂತೀವಲ್ಲ ಅದು, ಯಾಕೆಂದ್ರೆ ಜಮೀನು ಅವ್ರದೇ ಅಂತ ಗೊತ್ತಾಗ್ಬೇಕಲ್ವಾ. ಮತ್ತೆ ಬ್ಯಾಂಕ್ ಪಾಸ್ಬುಕ್ ಪ್ರತಿ, ಯಾಕೆಂದ್ರೆ ಆ ಪ್ರೋತ್ಸಾಹಧನ ಡೈರೆಕ್ಟಾಗಿ ಅಕೌಂಟ್ಗೆ ಬರುತ್ತೆ. ಜೊತೆಗೆ ಒಂದು ಫೋಟೋ. ಇಷ್ಟು ಕೊಟ್ಟು ನೋಂದಣಿ ಮಾಡಿಸ್ಕೊಂಡ್ರೆ ಆಮೇಲೆ ಅವರು ಸಬ್ಸಿಡಿ ರೇಟಲ್ಲಿ ಸಸಿ ತಗೊಂಡೋಗಿ ನೆಡ್ಬೋದು.
ಓಕೆ, ಮಾಹಿತಿ ಬೇಕಂದ್ರೆ?
ಹೆಚ್ಚಿನ ಮಾಹಿತಿ ಏನಾದ್ರೂ ಬೇಕು, ಏನೋ ಡೌಟ್ ಇದೆ ಅಂದ್ರೆ ಅರಣ್ಯ ಇಲಾಖೆಯ ಸಹಾಯವಾಣಿ ಇದೆ, 1926. ಅದಕ್ಕೆ ಕಾಲ್ ಮಾಡಿ ಕೇಳ್ಬೋದು.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅನ್ನೋದು ರೈತರಿಗೆ ಒಂದ್ ಕಡೆ ಕಡಿಮೆ ಬೆಲೆಗೆ ಸಸಿ ಕೊಟ್ಟು, ಮತ್ತೊಂದು ಕಡೆ ಅದನ್ನ ಬೆಳೆಸೋಕೆ ದುಡ್ಡಿನ ಸಹಾಯನೂ ಮಾಡಿ ಅವರ ಜಮೀನಲ್ಲೇ ಆದಾಯ ಬರೋ ಹಾಗೆ ಮಾಡುತ್ತೆ. ಜೊತೆಗೆ ಪರಿಸರಕ್ಕೂ ಒಳ್ಳೇದಾಗತ್ತೆ, ಹೀಗಲ್ವಾ?
ಹೌದು, ಖಂಡಿತವಾಗಿಯೂ. ಇದು ಕೃಷಿ ಮತ್ತೆ ಅರಣ್ಯವನ್ನ ಒಟ್ಟಿಗೆ ತರುವ ಒಂದು ಒಳ್ಳೆಯ ಮಾಡೆಲ್ ಅಂತ ಹೇಳ್ಬೋದು. ಇದರಿಂದ ರೈತರ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುತ್ತೆ, ಜೊತೆಗೆ ನಮ್ಮ ರಾಜ್ಯದ ಪರಿಸರದ ಆರೋಗ್ಯ, ಅಂದ್ರೆ ಹಸಿರು ಹೊದಿಕೆ ಹೆಚ್ಚಾಗುತ್ತೆ. ಇದು ಸರಿಯಾಗಿ ನಡೀತಾ ಹೋದ್ರೆ ನಿಜವಾಗ್ಲೂ ಗ್ರಾಮೀಣ ಭಾಗಕ್ಕೆ ಮತ್ತೆ ಪರಿಸರಕ್ಕೆ ಎರಡಕ್ಕೂ ದೊಡ್ಡ ಲಾಭ ಇದೆ.
ಖಚಿತವಾಗಿ. ಇದು ಕೇಳಿದ್ಮೇಲೆ ನನಗೊಂದು ಯೋಚನೆ ಬರ್ತಾ ಇದೆ. ಈ ತರದ ಯೋಜನೆಗಳು, ಅಂದ್ರೆ ಕೃಷಿ ಜೊತೆ ಅರಣ್ಯ ಬೆಳೆಸೋದು, ನಮ್ಮ ಒಟ್ಟಾರೆ ಕೃಷಿ ಪದ್ಧತಿಗಳಲ್ಲೇ ಒಂದು ದೊಡ್ಡ ಬದಲಾವಣೆ ತರೋಕೆ ಸಾಧ್ಯನಾ? ಮತ್ತೆ ಪರಿಸರದ ಮೇಲೆ ನಿಜವಾದ ಪಾಸಿಟಿವ್ ಪರಿಣಾಮ ಕಾಣಿಸ್ಬೇಕಂದ್ರೆ ಇಂತಹ ಯೋಜನೆಗಳನ್ನ ಎಷ್ಟು ದೊಡ್ಡ ಮಟ್ಟದಲ್ಲಿ ಎಷ್ಟು ಜನ ರೈತರು ಅಳವಡಿಸ್ಕೊಳ್ಬೇಕಾಗ್ಬೋದು? ಇದು ಯೋಚಿಸ್ಬೇಕಾದ ವಿಷಯ. ಜಾಗಗಳಿಗೆ ಹೋದಾಗ ಇದ್ರ ಬಗ್ಗೆ ಯೋಚನೆ ಮಾಡ್ಬೋದು.